Hi hello friends, welcome to my channel. Friends, ಇವತ್ತು ನಿಮಗೋಸ್ಕರ ಎರಡೆಳೆ ಮಾಂಗಲ್ಯ ಚೈನ್ ಡಿಸೈನ್ಸ್ಗಳನ್ನ ತೊಗೊಂಬಂದಿದ್ದೀನಿ. ಅದರಲ್ಲೂ ಸಹ ಇಪ್ಪತ್ತು ಗ್ರಾಮ್ಗೆ ಎರಡೆಳೆ ಮಾಂಗಲ್ಯ ಚೈನ್ ಸಿಗ್ತಾ ಇದೆ. ಸೊ ಒನ್ ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ ಮತ್ತು ಗೋಲ್ಡಲ್ಲೂ ಸಿಗುತ್ತೆ ಅಂದರೆ ಸೊ ನೀವು ಈ ಕೂಡಲೇ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ, ಯಾ ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಸೊ ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ನನಗೆ ಸದಾ ಇರಲಿ ಅಂತ ಹೇಳ್ತಾ ಈಗ ನಾನು ತೋರಿಸ್ತಾ ಇರುವಂಥ ಸ್ಕ್ರೀನ್ ಮೇಲೆ ನೋಡಿರ್ಬೋದು, ಎರಡೆಲೆ ಮಾಂಗಲ್ಯ ಸರ ತುಂಬಾ ಚೆನ್ನಾಗಿದೆ. ಇದನ್ನ ಏನಾದರೂ ನೀವು ಸೊ ಚಿನ್ನದ್ದ ಅಂತ ಕೇಳ್ಬೋದು. ನೋ ವೇ, ಯಾವುದೇ ಕಾರಣಕ್ಕೂ ಇದು ಚಿನ್ನದ್ದಲ್ಲ. ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ರೆಡಿಯಾಗಿರುವಂತಹ ಎರಡೆಳೆ ಮಾಂಗಲ್ಯ ಸರ ತುಂಬಾ ಚೆನ್ನಾಗಿದೆ. ಈ ಒಂದು ಮಾಂಗಲ್ಯ ಸರ ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸೊ ತೌಸಂಡ್ ಟೂ ಫಿಫ್ಟಿ ರುಪೀಸ್ಗೆ ಸಿಗ್ತಾ ಇದೆ. ಸೊ ತೌಸಂಡ್ ಟೂ ಫಿಫ್ಟಿ ರುಪೀಸ್ಗೆ ಒಂದಿದೆ, ತೌಸಂಡ್ ಫಿಫ್ಟಿ ರುಪೀಸ್ಗೆ ಒಂದಿದೆ. ಸೊ ನಿಮಗೆ ಯಾವ ಅಂದರೆ ಇಷ್ಟ ಆಗುತ್ತೆ ಎರಡೆಳೆ ಡಿಸೈನ್ಸಲ್ಲಿ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ತೌಸಂಡ್ ಫಿಫ್ಟಿಗೆ ಸೊ ಒಂದೆಳೆ ಸಿಗುತ್ತೆ, ತೌಸಂಡ್ ಟೂ ಫಿಫ್ಟಿಗೆ ಎರಡೆಳೆ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆದರೂ ಸಹ ನೀವು ಮಾಡ್ಬೋದು. ಇಲ್ಲ ಸೊ ನೀವು ಸೊ ಏನಪ್ಪ ಆನ್ಲೈನ್ ಶಾಪಾಗಿ ಮಾಡಿಕೊಂಡು ಅದರಲ್ಲೂ ಸಹ ನೀವು ಚೂಸ್ ಮಾಡಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಅನುಕೂಲ ಯಾವುದಾಗುತ್ತೋ ಅದನ್ನು ಸಹ ನೀವು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ನೀವೇನಾದರೂ ಸೊ ಈ ಡಿಸೈನ್ಸ್ ಬಗ್ಗೆ ಇನ್ನೂ ಬ್ರೀಫಾಗಿ ತಿಳ್ಕೊಬೇಕು ಅಂದರೆ ಸೊ ನೀವು ನೋಡ್ಬೋದು. ಹತ್ರದಿಂದ ನೋಡಿದ್ರೂ ಸಹ ತುಂಬ ಚೆನ್ನಾಗಿದೆ. ಬಣ್ಣನೂ ಸಹ ಹೋಗಲ್ಲ ಅಂತ ಹೇಳ್ತಾ ಇದ್ದರು. ಒಳ್ಳೆ ಕ್ವಾಲಿಟೀಲಿದೆ. ಸೊ ಏನಾದರೂ ಪರ್ಚೇಸ್ ಮಾಡ್ತೀವಿ ಅನ್ನೋರು ಸೊ ಸ್ಕ್ರೀನ್ ಮೇಲೆ ರೆಡ್ ಕಲರ್ ಬ ಇದು ಸಿಂಪಲಲ್ಲಿ ಕಾಣಿಸ್ತಾ ಇದೆ, ರೆಡ್ ಕಲರ್ ಪಿಂಕ್ ಕಲರಲ್ಲಿ ಸೊ ವಾಟ್ಸಪ್ ನಂಬರ್ ಇದೆ. ನಂಬರ್ಗೆ ಕರೆ ಮಾಡಿಕೊಂಡು ಒಂದು ಸಲ ನೀವು ಆ ಸರನ ಪರ್ಚೇಸ್ ಮಾಡಿ. ಸೊ ಹಾಗೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ. ಸೊ ನಾನು ಪ್ರೀವಿಯಸ್ ವಿಡಿಯೋಗಳಲ್ಲೆಲ್ಲ ಹೇಳ್ತಾ ಇರ್ತೀನಿ, ಪಾಂಡುರಂಗ ಜ್ಯುವೆಲರ್ಸ್ ಹಂಗಲ್ ಅವರ ಭೇಟಿ ಮಾಡಿ ಒಳ್ಳೊಳ್ಳೆ ಕಲೆಕ್ಷನ್ ಕೊಡ್ತಾರೆ. ತುಡಿಮೆ ತುಂಬ ಕಡಿಮೆ ಗ್ರಾಮಲ್ಲಿ ಅವ್ರ ಹತ್ರ ಚೆನ್ನಾಗಿ ಇರುವಂತಹ ಒಡವೆಗಳು ಸಿಗ್ತವೆ. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿರುತ್ತೆ ಅನ್ನೋದರಲ್ಲಿ ಎತ್ತಿದ ಕೈ. ಹಾಗೆ ಇಲ್ಲಿ ಒಂದು ಮಾಂಗಲ್ಯ ಚೈನ್ ಡಿಸೈನ್ಸ್ ತೊಗೊಂಬಂದಿದ್ದೀನಿ. ತುಂಬ ದಪ್ಪನಾಗಿದೆ, ತುಂಬ ಬಂದೋಬಸ್ತಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ಹಾಗೆ ಏನಪ್ಪ ಅಂದರೆ ಸೊ ಇಲ್ಲಿ ಓನ್ಲಿ ಮೇಕಿಂಗ್ ನೋ ರೆಡಿಮೇಡ್ ಅಂತ ಹೇಳ್ತಾ ಇದ್ದಾರೆ. ಸೊ ರೆಡಿಮೇಡ್ ಯಾವುದೇ ಕಾರಣಕ್ಕೂ ಇರಲ್ಲ. ಸೊ ನೀವು ಆರ್ಡ್ರ್ ಕೊಟ್ಟರೆ ಸಹ ರೆಡಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಡಿಸೈನ್ ನೋಡಿರ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಅಂಜಲಿ ಕಟ್ಟಿ ಡಿಸೈನ್ಸ್ ಥರ ಕಾಣಿಸ್ತಾ ಇದೆ. ಡಿಸೈನ್ಸ್ನಲ್ಲೂ ವೆರೈಟಿ ತುಂಬಾ ಇದ್ದಾವೆ. ಸೊ ಏನಾದರೂ ನೀವು ಈ ಡಿಸೈನ್ಸ್ ಇಷ್ಟ ಆದರೆ ಸೊ ಹಾಗೆ ಸ್ಕ್ರೀನ್ ಮೇಲೆ ಕಾಲ್ ನಂಬರ್ಗೆ ಕರೆ ಮಾಡಿ.
ಫ್ರೆಂಡ್ಸ್, ಈ ಒಂದು ಡಿಸೈನ್ಸ್ ನೀವು ನೋಡ್ತಾ ಇರ್ಬೋದು. ನಾನು ಸೊ ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಮೋಪಿರೋ ಡಿಸೈನ್ಸ್ ಮಾಂಗಲ್ಯ ಚೈನು ತುಂಬಾ ಬರ್ತಾ ಇದ್ದಾವೆ. ಸೊ ಕೆಲವರು ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದೆಲೆ ಡಿಸೈನ್ಸ್ ಇರುವಂತಹ ಮಾಂಗಲ್ಯ ಚೈನ್ನ ರೀಯೂಸ್ ಅಂದರೆ ಮತ್ತೆ ಅದನ್ನು ಹಾಕ್ಬಿಟ್ಟು ಈ ರೀತಿಯ ಒಂದು ಮೋಪ್ ಡಿಸೈನ್ಸ್ ಮಾಡಿಸ್ಕೊಳ್ತಾ ಇದ್ದಾರೆ. ಅಂದರೆ ತುಂಬ ಒಂದು ಗಟ್ಟಿಯಾಗಿ ಮತ್ತು ಸೈಡಲ್ಲಿ ಮೋಪ್ ಬರುವಂಥ ಒಂದು ಡಿಸೈನ್ಸ್ ಪೆಂಡೆಂಟ್ನ ಅಡಾಪ್ಟ್ ಮಾಡ್ಕೊತಾ ಇದ್ದಾರೆ. ಯಾಕಂದರೆ ಇದು ತುಂಬ ತುಂಬ traditional and over all ಗ್ಲಾ grand look ಕೊಡ್ತಾ ಇದೆ. ನೀವು ನೋಡ್ಬೋದು. ಸೊ ಮೋಪಲ್ಲಿ ವೆರೈಟಿ ಒಂದು ಮೋಪ್ ಡಿಸೈನ್ಸ್ ತೋರಿಸ್ತಾ ಇದ್ದಾರೆ. ವೆಯ್ಟು ಸಹ ಬಂದಿದೆ. ಅದರಲ್ಲಿ ವೆಯ್ಟು ಮತ್ತು ಮೋಪು ಎರಡೂ ಸಹ ಚೇಂಜ್ ಮಾಡಿ ತೋರಿಸ್ತಾ ಇದ್ದಾರೆ. ಒಂದಾತನೊಂದು ಬರ್ತಾ ಇದ್ದಾವೆ. ನೀವು ನೋಡ್ಬೋದು ಯಾವ್ಯಾವ ರೀತಿ ಮೋಪ್ ನೋಡ್ಬೋದು ಅಂತ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ, ಯಾವ ಒಂದು ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋದು ಸ್ಕ್ರೀನ್ಶಾಟ್ ತೊಗೊಬೋದು ನೀವು. ತುಂಬಾ ಚೆನ್ನಾಗಿದ್ದಾವೆ ಮೋಪ್ ಡಿಸೈನ್ಸು, ಸಿಂಪಲಾಗಿದೆ, ಗ್ರ್ಯಾಂಡಾಗಿದೆ. ಸೊ ಓವರಾಲ್ ನೀವು ನೋಡ್ಬೋದು, ಔಟ್ಲುಕ್ ಅಂತೂ ತುಂಬ ಮುದ್ದಾಗಿ ಕಾಣಿಸ್ತಾ ಇದೆ. ಎಲ್ಲರೂ ಈ ರೀತಿಯ ಒಂದು ಮೋಪ್ ಡಿಸೈನ್ಸ್ನ ಚೂಸ್ ಮಾಡೇ ಮಾಡ್ತಾರೆ. ಯಾಕಂದರೆ ನಾನು ಹೇಳ್ದಾಗೆ ಸೊ ಎರಡೆಳೆ ಮಾಂಗಲ್ಯ ಚೈನ್ ಇರೋರು ತುಂಬಾ ಮೋಪ್ ಮಾಡಿಸ್ಕೊಂಡಿರ್ತಾರೆ. ಅದರಲ್ಲೂ ಸೊ ಒಂದೆಳೆಯಲ್ಲೂ ಬಂದಿದೆ ಮೋಪ್ ಡಿಸೈನ್ಸು ಅಂದರೆ ನಾವು ಯಾಕೆ ಮಾಡಿಸ್ಕೊಬಾರ್ದು? ನೆಟ್ ವೈಟ್ ನೀವು ಹೇಳಿ ನೋಡ್ಬೋದು, ಇಪ್ಪತ್ತು ಗ್ರಾಮ್ ಒಳಗೆ ತೋರಿಸ್ತಾ ಇದ್ದಾರೆ ಮೋಪ್ ಮಾಡಿಸಿ ಮಾಡಿಸ್ಕೊಂಡಿರುವಂತಹ ಮಂಗಲ್ಯ ಚೈನು. ತುಂಬಾ ಚೆನ್ನಾಗಿದ್ದಾವೆ. ಒಂದಾತನೊಂದು ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಮೋಪಲ್ಲಿ ಏನಪ್ಪ ಒಂದು ಸ್ಪೆಷಲ್ ಕಂಟೆಂಟು ಅಂದರೆ, ಅದರಲ್ಲಿ ಸ್ಟೋನು ಹಾಕಿರ್ತಾರೆ ಮತ್ತು ಒಂದು ಜೇಡ ವರ್ಕ್ ಮಾಡಿರುವಂತಹ ಮೋಪು ಸಿಗುತ್ತೆ, ಸ್ಟೋನ್ ಹಾಕಿರುವಂತಹ ಮೋಪು ಸಿಗುತ್ತೆ. ಕೆಲವರು ಸ್ಟೋನ್ ಯೂಸ್ ಮಾಡ್ತಾರೆ. ಸ್ಟೋನಲ್ಲೂ ವೆರೈಟಿ ಏನು ಅಂದರೆ ಕಲರ್ ವೈಸ್ ಸಿಗ್ತಾ ಇದೆ. ಮತ್ತು ಈಗ ತೋರಿಸ್ತಾ ಇರುವಂಥ ಮೋಪು ಸೊ ರೊಟೇಟ್ ಆಗುತ್ತೆ. ಈ ರೀತಿ ಎಲ್ಲ ರೀತಿಯ ಮೋಪ್ನ ಯೂಸ್ ಮಾಡಿ ಮಾಡಿರುವಂತಹ ಮಾಂಗಲ್ಯ ಚೈನು ಇಷ್ಟ ಆದರೆ ಲೈಕ್ ಮಾಡಿ ಪರ್ಚೇಸ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ. ಫ್ರೆಂಡ್ಸ್, ನೀವು ನೋಡ್ತಿದ್ದಾಗೆ ತಾಲಿ ಸರ, ಮೂರು ತಾಲಿ ಸರ ಬರ್ತಾ ಇದೆ. ತುಂಬಾ ಚೆನ್ನಾಗಿದ್ದಾವೆ. ಚಿಕ್ಕ ಚಿಕ್ಕ ತಾಲಿ ಸರ ಆ ಕಡೆ ಈ ಕಡೆ ಕೊಟ್ಟಿದ್ದಾರೆ. ಲಕ್ಷ್ಮಿ ತಾಲಿ ಮಧ್ಯದಲ್ಲಿ ಒಂದು ತಾಲಿ ಕೊಟ್ಟಿದ್ದಾರೆ. ಎರಡೆಳೆ ಮಾಂಗಲ್ಯ ಸರ ಎಷ್ಟು ದಪ್ಪವಾಗಿದೆ ನೋಡ್ಬೋದು ನೀವು. ತುಂಬ ಒಂದು ದೊಡ್ಡ ಸೈಜಲ್ಲಿ ಮಾಡಿಸ್ಕೊಂಡಿದ್ದಾರೆ. ಎಷ್ಟು ಗ್ರಾಮ್ ಇದೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಸೊ ಇಪ್ಪತ್ತು ಗ್ರಾಮ್ ಒಳಗಿರೋದಕ್ಕಂತೂ ಸಾಧ್ಯನೇ ಇಲ್ಲ. ಇಪ್ಪತ್ತು ಗ್ರಾಮ್ ಮೇಲೆ ಮಾಡಿಸ್ಕೊಂಡಿರುವಂತಹ ಮಾಂಗಲ್ಯ ಸರ. ಸೊ ಒಂದೆಳೆಯಲ್ಲೂ ಅಷ್ಟು ಗ್ರ್ಯಾಂಡಾಗಿದೆ. ಈ ಎರಡೆಳೆಯಲ್ಲಿ ನೋಡಿದ್ರೆ ಇನ್ನೂ ಗ್ರ್ಯಾಂಡ್ ಅಂತಲೇ ಹೇಳ್ಬೋದು. ಈ ರೀತಿಯ ಒಂದು ದಪ್ಪನಾಗಿ ಮಾಡಿಸ್ಕೊಂಡ್ರೆ ಮಾಂಗಲ್ಯ ಸರ ಸೇಮು ಲಾಂಗ್ ಚೈನ್ ಡಿಸೈನ್ಸ್ ಥರನೇ ಕಾಣಿಸ್ಕೊಳ್ಳುತ್ತೆ. ಸೊ ಟೂ ಇನ್ ಒನ್ನು ನೀವು ತಾಲಿ ಸರನ ಎಕ್ಸ್ಚೇಂಜ್ ಮಾಡಿಕೊಂಡು ಅದಕ್ಕೆ ಪೆಂಡೆಂಟ್ ಯೂಸ್ ಮಾಡಿಕೊಂಡ್ರೆ so same long chain type ಥರ ಆಗುತ್ತೆ. ಈಗ ಅದು ಒಳ್ಳೆ ಆಫರಾಗಿ ಬರ್ತಾ ಇದ್ದಾವೆ ಈಗ ಮಾಂಗಲ್ಯ ಸರದಲ್ಲಿ. ಅವರು ಈ ಒಂದು ಮಾಂಗಲ್ಯ ಸರಕ್ಕೆ ಯಾವುದೇ ರೀತಿಯ ಮೋಪ್ ಕಲೆಕ್ಷನ್ ಕೊಡಿಸಿಲ್ಲ. ನೀವು ನೋಡ್ಬೋದು ಎಷ್ಟು ಒಂದು ಬಂದೋಬಸ್ತು ಬಿ ಅಂತ ಹೇಳ್ತಾರಲ್ಲ, ಅಷ್ಟು ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ. ಯಾಕಂದರೆ ಮತ್ತೆ ಏನಾದರೂ ಕಿತ್ತೋಗೋ ಸಾಧ್ಯತೆ ಇರುವ ಒಂದು ಸನ್ನಿವೇಶ ಇರುತ್ತೆ ಅಂದ್ಬಿಟ್ಟು ಒಂದು ಹೆಚ್ಚಿನ ಗ್ರಾಮಲ್ಲಿ ತುಂಬ ಚೆನ್ನಾಗಿ ಮಾಡಿಸ್ಕೊಂಡಿರುವಂತಹ ಮಾಂಗಲ್ಯದ ಚೈನು. ಡಿಸೈನ್ಸಲ್ಲಿ ಏನು ವೆರೈಟಿ ಅಂದರೆ ನೀವು ನೋಡ್ಬೋದು, ಕಟ್ಟಿಂಗ್ಸ್ ಅಂತೂ ತುಂಬಾ ಮುದ್ದಾಗಿದೆ. ಅಂದರೆ ದೂರದಲ್ಲಿ ಒಂದು ಔಟ್ಲುಕ್ಕು ತುಂಬ ದೊಡ್ಡದಾಗಿ ಕಾಣಿಸುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಈ ಒಂದು ಡಿಸೈನ್ಸ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ ಗ್ಯಾಲರಿಗೆ. ಹಾಗೆ ಈ ಒಂದು ಡಿಸೈನ್ಸ್ನ ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಇಪ್ಪತ್ತು ಗ್ರಾಮಲ್ಲ ಹತ್ತು ಗ್ರಾಮ್ಗೂ ಸಹ ಮಾಡಿಸ್ಕೊಬೋದು, ಒಂದೆಳೆ ಸಿಗುತ್ತೆ. ಆದರೆ ನೀವು ಎರಡೆಳೆ ಮಾಡಿಸ್ಕೊಬೇಕು ಅಂದರೆ ಸ್ವಲ್ಪ ಹೆಚ್ಚಿನ ಒಂದು ಗ್ರಾಮಲ್ಲಿ ಮಾಡಿಸ್ಕೊಬೇಕಾಗಿರುತ್ತೆ. ಹಾಗೆ ಈ ಒಂದು ಚೈನ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪರ್ಚೇಸ್ ಮಾಡೋದನ್ನ ಮರಿಬೇಡಿ. ಬನ್ನಿ ಮತ್ತೊಂದು ಕಲೆಕ್ಷನ್ ನೋಡ್ಕೊಂಬರೋಣ ಫ್ರೆಂಡ್ಸ್. ಈ ಒಂದು ಕಲೆಕ್ಷನ್ನು ತುಂಬಾ ಒಂದು ಲೈಟ್ ವೆಯ್ಟಾಗಿ ತೋರಿಸ್ತಾ ಇದ್ದೀನಿ. ಹನ್ನೆರಡು ಗ್ರಾಮಲ್ಲಿ ರೆಡಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೊಸಪೇಟೆಯಲ್ಲಿ ಈ ಒಂದು ಡಿಸೈನ್ಸು ಅಂದರೆ ಕೃಷ್ಣ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಬಿಡ್ತಾ ಇದ್ದಾರೆ. ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದಾರೆ. ನಂಬರ್ ಏನಾದರೂ ನೀವು ಕರೆ ಮಾಡಿದ್ರೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ಸಿಗ್ತಾ ಇದೆ. ಈ ಒಂದು ಸಿಂಪಲ್ ಡಿಸೈನ್ಸು ನೋಡೋಕ್ಕೆ ತುಂಬಾ ಸಿಂಪಲಾಗಿ ಕಾಣಿಸ್ತಾ ಇದೆ, ಆದರೆ ಹನ್ನೆರಡು ಗ್ರಾಮಲ್ಲಿ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಕೆಲವರು ಕರಿಮಣಿ ಯೂಸ್ ಮಾಡ್ತಿರೋರ್ಗೂ ಸಹ ಒಂದು ಸ್ಪೆಷಲ್ ಕ್ವಾಲಿಟಿನ ಮೆನ್ಷನ್ ಮಾಡಿದ್ದಾರೆ. ಅದರಲ್ಲೂ ದಪ್ಪನಾಗಿರುವಂತಹ ಕರಿಮಣಿ ಗುಣ್ಣ ಯೂಸ್ ಮಾಡಿದ್ದಾರೆ. ತುಂಬ ಒಂದು ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ವೆಯ್ಟ್ ಆಗಿರುವಂಥ ಮಾಂಗಲ್ಯ ಚೈನ್ ಅಲ್ವೇ ಅಲ್ಲ, ತುಂಬ ಲೈಟ್ ವೆಯ್ಟಾಗಿ ಸುಂದರವಾಗಿ ಮಾಡಿರುವಂತಹ ಒಂದು ಡಿಸೈನ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಅಟ್ರಾಕ್ಟಿವ್ ಆಗಿ ಸಿಂಪಲ್ ಔಟ್ಲುಕ್ ಗುಡ್ ಲುಕ್ ಅಂತಲೇ ಹೇಳುವಂತಹ ಈ ಒಂದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಿನ ಮಾಂಗಲ್ಯ ಸರ ಯಾರಿಗೆಲ್ಲ ಇಷ್ಟ ಆಯಿತು ಅಂದರೆ, ಸೊ ಕೃಷ್ಣ ಜ್ಯುವೆಲರ್ಸ್ ಅವ್ರ ಶಾಪ್ ಬಂದ್ಬಿಟ್ಟು ಹೊಸಪೇಟೆಯಲ್ಲಿ ಸಿಕ್ಕುತ್ತೆ. ಹೊಸಪೇಟೆಯಲ್ಲಿ ಹೋಗ್ಬಿಟ್ಟು ಕೃಷ್ಣ ಜ್ಯುವೆಲರ್ಸ್ ಶಾಪ್ ಎಲ್ಲಿದೆ ಅಂದರೆ ಸೊ ಯಾರು ಬೇಕಾದರೂ ತೋರಿಸ್ತಾರೆ. ಹಾಗೆ ಏನಾದರೂ ನೀವು ಈ ಡಿಸೈನ್ಸ್ನ ಶಾಪ್ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಸೊ ಅವ್ರ ನಂಬರ್ ಸಹ ಮೆನ್ಷನ್ ಮಾಡಿದ್ದಾರೆ. ಆ ನಂಬರ್ಗೆ ಒಂದ್ಸಲ ನೀವು ಫೋನ್ ಮಾಡಿದ್ರೆ ಆರಾಮಾಗಿ ನೀವು ಹೋಗಿ ಶಾಪಲ್ಲಿ ವಿಸಿಟ್ ಮಾಡಿ ಎಲ್ಲನೂ ಸಹ ಒಂದು ಚೈನಿನ ಡಿಸೈನ್ ಆಗಿರ್ಬೋದು, ಗ್ರಾಮಲ್ಲಿ ಹೆಚ್ಚಳ ಎಲ್ಲನೂ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಮತ್ತು ಏನಪ್ಪ ಅಂದರೆ ಇನ್ನೊಂದು ಸ್ಪೆಷಲ್ ಕಂಟೆಂಟು ಅಂದರೆ ನಿಮಗೆ ಯಾವ ಡಿಸೈನ್ಸ್ ಇಷ್ಟ ಆಗುತ್ತೋ ಆ ಡಿಸೈನ್ಸು ಸಹ ಮಾಡಿಕೊಡ್ತಾರೆ. ಇವರಲ್ಲಿ ಒಳ್ಳೊಳ್ಳೆ ಕ್ವಾಲಿಟಿಯ ಸರ, ಗ್ರಾಮಲ್ಲಿ ಹೆಚ್ಚಳ ಆಗಿರ್ಬೋದು, ಒಳ್ಳೊಳ್ಳೆ ಒಂದು ಕ್ವಾಲಿಟಿಯ ನೆಕ್ಲೆಸ್ಸು ಎಲ್ಲನೂ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಸ್ಕ್ರೀನ್ ಮೇಲೆ ಕಾಣುವ ಒಂದು ನಂಬರ್ಗೆ ಕರೆ ಮಾಡಿಕೊಂಡು ಈ ಕೂಡಲೇ ಹೋಗಿ ಅಂತ ಹೇಳ್ತಾ ಇದ್ದೀನಿ. ಒಂದ್ಸಲ ವಿಸಿಟ್ ಕೊಟ್ಟು ಶಾಪ್ಗೆ ಮತ್ತೆ ಬನ್ನಿ ಅಂತ ಹೇಳಿ. ಹಾಗಾದರೆ ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಸೊ ನಾನು ಪ್ರೀವಿಯಸ್ ವಿಡಿಯೋಗಳಲ್ಲಿ ಹೇಳ್ದಂಗೆ ಪಾಂಡುರಂಗ ಜ್ಯುವೆಲರ್ಸ್ ಅವರು ಮತ್ತೊಂದು ಮಂಗಲ ಚೈನ್ ತೋರಿಸ್ತಾ ಇದ್ದಾರೆ. ಕೇವಲ ಆರೂವರೆ ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಚೈನು. ಮುದ್ದಾಗಿದೆ ಈ ಚೈನು, ನೀವು ನೋಡ್ಬೋದು.
ಅಲ್ಲಿ ಹೇಳ್ತಾ ಇದ್ದಾರೆ ಸರ್, ಆನ್ಲೈನ್ ಆರ್ಡ್ರಲ್ಲಿ ರೆಡಿಯಾಗಿದೆ ಈ ಸರ. ಕೆಲವರು ಹೇಳ್ತಾರೆ ಈ ಒಂದು ಮಾಂಗಲ್ಯ ಸರ ನಿಜವಾಗ್ಲೂ ಆರು ಗ್ರಾಮ್ ರೆಡಿ ಆಗಿದೆಯಾ ಅನ್ನೋರು ಎಷ್ಟೋ ಜನ ಅವರ ಊಹೆಗೂ ಸಹ ಒಂದು ಮೀರಿದ್ದೆ ಅಂತಲೇ ಹೇಳ್ಬೋದು. ಎರಡು ತಾಲಿ ಸರ ಸೇರಿಸಿ ಆರೂವರೆ ಗ್ರಾಮ್ಗೆ ರೆಡಿಯಾಗಿರುವಂತಹ ಈ ಒಂದು ಮಾಂಗಲ್ಯ ಸರ ಪಾಂಡುರಂಗ ಜ್ಯುವೆಲರ್ ಶಾಪಲ್ಲಿ ರೆಡಿಯಾಗಿದೆ. ಕೂಡಲೇ ಹೋಗಿ ಪರ್ಚೇಸ್ ಮಾಡಿ. ಸರ ಅಂತೂ ತುಂಬಾ ಚೆನ್ನಾಗಿದೆ. ಡಿಸೈನ್ಸ್ ಏನಿಲ್ಲ, ಮಾಮೂಲಿ ಡಿಸೈನ್ಸ್ ಅಂತಲೇ ಹೇಳ್ತಾ ಇದ್ದೀವಿ. ಸಿಂಪಲ್ ಡಿಸೈನ್ಸು, ತುಂಬ ಒಂದು ಮುದ್ದಾಗಿರುವ ಒಂದು ಕಲೆಕ್ಷನ್ನು. ನೀವೊಂದು ಈ ಒಂದು ಸರನ ಮಾಡಿಸ್ಕೊಳ್ಳೋಕ್ಕೆ ಒಂದು ಥಿಂಕ್ ಮಾಡ್ತಾ ಇರ್ತೀರ, ಯಾಕಂದರೆ ಆರು ಗ್ರಾಮ್ಗೆ ಯಾರಾದರೂ ಮಾಂಗಲ್ಯ ಸರ ಮಾಡಿಸ್ಕೊಳ್ತಾರಾ? ಇವ್ರು ಹೇಳೋದೆಲ್ಲ ಸುಳ್ಳು. ಸೊ ದಯವಿಟ್ಟು ಇಂತಹ ಸಿಂಪಲ್ ಮಾಂಗಲ್ಯ ಸರ ಆರು ಗ್ರಾಮ್ಗೆ ಸಿಗುತ್ತೆ. ಮತ್ತು ಏನಾದರೂ ಈ ಸರ ನೀವು ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ ಮೇಲೆ ನಾನು ರೆಡ್ ಕಲರಾಗೆ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ನಂಬರ್ಗೆ ನೀವು ಒಂದು ಸಲ ಕರೆ ಮಾಡಿಕೊಂಡು ಸರ್ ಅಡ್ರೆಸ್ಸು ಫುಲ್ಲು ನಾನು ಅಲ್ಲೇ ಮೆನ್ಷನ್ ಮಾಡಿದ್ದೀನಿ. ಒಂದು ಸಲ ವಿಸಿಟ್ ಮಾಡಿ. ಒಳ್ಳೊಳ್ಳೆ ಮಾಂಗಲ್ಯ ಸರ ಆಗಿರ್ಬೋದು, ಜೋಮಾಲೆ ಸರಗಳಾಗಿರ್ಬೋದು, ಮಾಂಗಲ್ಯ ಸರದಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಬಂದು ಪಾಂಡುರಂಗ ಜ್ಯುವೆಲರ್ ಶಾಪಲ್ಲಿ ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ತಾ ಇದ್ದಾರೆ. ಯಾಕಂದರೆ ಪ್ಯೂರ್ ಕ್ವಾಲಿಟಿ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದಾರೆ. ಮತ್ತು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲೂ ಎತ್ತಿದ ಕೈ. ಯಾಕಂದರೆ ಇನ್ನೊಂದು ಏನಪ್ಪ ಅಂದರೆ ತುಂಬ ಕಡಿಮೆ ಗ್ರಾಮಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ನೀವು ನೋಡ್ಬೋದು, ತಾಳಿ ಸರ ಸೇರಿಸಿ ಹೇಳ್ತಾ ಇದ್ದಾರೆ. ಇಲ್ಲಿ ಏನಪ್ಪ ಅಂದರೆ ಸೊ ನೀವು ತಾಳಿ ಸರ ತೆಗೆದುಬಿಟ್ಟು ನೀವು ಕೊರಳು ಚೈನ್ ಆಗಿ ಯೂಸ್ ಮಾಡ್ಬೋದು. ಮತ್ತು ಆ ತಾಳಿ ಸರನ ತೆಗಿಲಿಲ್ಲ ಅಂದರೂ ಸಹ ಹಾಕ್ಕೊಂಡ್ರು ಮಾಂಗಲ್ಯ ಸರ ಥರ ಯೂಸ್ ಮಾಡ್ಬೋದು. ಇಷ್ಟ ಆದರೆ ವಿಡಿಯೋನ ಮಿಸ್ ಮಾಡಬೇಡಿ, ಲೈಕ್ ಮಾಡಿ. Okay, bye.